ಗುರುವಿಗೆ ಶರಣು, ಸದ್ಗುರುವೇ ಶರಣು. ಧ್ಯಾನ ಮೂಲ ಗುರುಮೂರ್ತಿ, ಪೂಜ್ಯ ಮೂಲ ಗುರುಪಾದ, ಮಂತ್ರ ಮೂಲ ಗುರುವಾಕ್ಯಂ, ಮೋಕ್ಷ ಮೂಲ ಗುರುಕೃಪಾ, ತಸ್ಮೈ ಶ್ರೀ ಗುರುವೇ ನಮಃ. ಪ್ರಥಮದಲ್ಲಿ ನಮ್ಮ ಗುರುಗಳಾದ ಶ್ರೀ ರಾಜಯೋಗಿ ಅವಧೂತ ನಾಮದೇವಗೌಡ ಚರಣರ ಚರಣಾರವಿಂದರಲ್ಲಿ ಒಂದು ಶರಣ ಶರಣ ತಂದು ತಿಳಿಸುತ್ತಾ, ಅದು ಈ ಯೂಟ್ಯೂಬ್ನಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಸರ್ವರಾತ್ಮಗಳಲ್ಲಿ ಶರಣ ಶರಣ ತಂದು ಹೇಳುತ್ತಾ, ಹಾಗೂ ವಿಶೇಷವಾಗಿ ಸಮಾಜದಲ್ಲಿ ಎಲ್ಲೇ ಕಾರ್ಯಕ್ರಮ ನಡೀಲಿ ಸರ್ವರಿಗೂ ಜ್ಞಾನದ ಪ್ರಚಾರವನ್ನು ಮಾಡುತ್ತಾ, ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾ, ನಮ್ಮ ನಿಮ್ಮೆಲ್ಲರಿಗೆ ವಿಶೇಷವಾಗಿ ಜ್ಞಾನವನ್ನು ನೀಡಲು ಬಂದಿರತಕ್ಕಂಥ ಕರಿಯಪ್ಪ ಶಿಕ್ಷಕರು, ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಅವರಿಗೆ ನಮ್ಮ ನಿಮ್ಮ ಪರವಾಗಿ ಅವರಿಗೆ ಶರಣ ಶರಣಾರ್ಥಿ ತಿಳಿಸುತ್ತಾ, ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನವನ್ನು ನೀಡಲು ಬಂದಿದ್ದಾರೆ.
ಶರಣು ಶರಣಾರ್ಥಿಗಳು.
ಅವರಿಂದ ನಾವು ನೀವು ವಿಶೇಷವಾಗಿ ಕೇಳೋಣ.
ಪ್ರಥಮದಲ್ಲಿ ಶ್ರೀಯುತ ಶರಣ ನಾಗಪ್ಪ ಹೂವಿನಬಾವಿಯವರ Sadbhoda ಯೂಟ್ಯೂಬ್ ಚಾನಲಿನ ವೀಕ್ಷಕರಿಗೂ ಕೇಳುಗರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಮಾನವ ಜನ್ಮ ವಿಶೇಷ ಜನ್ಮ, ಅರಿವಿನ ಜನ್ಮ ಅಂತ ಹೇಳ್ಕೊಂಡು ಕೇಳ್ಕೊಂಡು ಓದಿಕೊಂಡು ಎಲ್ಲ ಸಾಗ್ತಾ ಬಂದಿದ್ದೀವಿ. ಅರಿವಿನ ಜನ್ಮ ಅಂತೇಳಿ ಭವಬಂಧನದಿಂದ ಮುಕ್ತಿ ಹೊಂದೋದಕ್ಕೆ ಸಾಧ್ಯವಾಗ್ತಕ್ಕಂಥ ಜನ್ಮ ಅಂತೇಳಿ ಜ್ಞಾನ ಮಾರ್ಗದಲ್ಲಿ ಸಾಗ್ತಾ, ಅರಿವಿನ ಮಾರ್ಗದಲ್ಲಿ ಸಾಗ್ತಾ, ಜ್ಞಾನವನ್ನೂ ಗಳಿಸ್ತಾ ಅರಿವನ್ನು ಹೆಚ್ಚಿಸ್ಕೊಳ್ತಾ ಇರುವಂಥ ಎಷ್ಟೋ ಜನ ಜ್ಞಾನಿಗಳು, ವಿದ್ವಾಂಸರು ಇರ್ತಕ್ಕಂಥ ನಾಡಿನಲ್ಲಿ DVG ಅವರು ಒಂದು 4 ಸಾಲಿನ ಪದ್ಯ ಬರೀತಾರೆ. ಯಾಕೆ ಬರೀತಾರೆ ಅಂದರೆ, ಏನೆಲ್ಲ ಮಾಡಿದರೂ ಸಹಿತ ನಮ್ಮೊಳಗೆ ಆಸೆ ಎಂಬ ವಾಸನೆ, ನಮ್ಮೊಳಗೆ ಕೀರ್ತಿ ಎಂಬ ವಾಸನೆ, ನಮ್ಮೊಳಗೆ ವರ್ಚಸ್ಸು ಅನ್ನೋ ಒಂದು ವಾಸನೆ, ಎಲ್ಲ ವಾಸನೆ ಇನ್ನೂ ಉಳ್ಕೊಂಡಿರುತ್ತೆ ಅನ್ನೋದಕ್ಕೆ ಒಂದು ಕಗ್ಗ ಬರೀತಾರೆ. ಆ ಕಗ್ಗದ ಬಗ್ಗೆ 4 ಮಾತುಗಳನ್ನು ಆಡೋದಕ್ಕೆ ನಾನು ಇಷ್ಟಪಡ್ತೀನಿ. ದಾಸರು ನಾವೆಲ್ಲ ಸುನಕನಂದದಿ ಈ ಜಗದಿ, ಎಷ್ಟು ಚಂದ ಬರೀತಾರೆ ಅಂದ್ರೆ, ದಾಸರು ನಾವೆಲ್ಲ ಸುನಕನಂದದಿ ಈ ಜಗದಿ. ಈ ಜಗತ್ತಿನಲ್ಲಿ ನಾವು ದಾಸರಾಗಿದ್ದೀವಿ. ಯಾವ ತರ ದಾಸರಾಗಿದ್ದೀವಿ ಅಂದ್ರೆ ಸುನಕ ಅಂದ್ರೆ ನಾಯಿ ತರ ದಾಸರಾಗಿದ್ದೀವಿ. ಯಾವುದಕ್ಕೆ ದಾಸರಾಗಿದ್ದೀವಿ? ಆ ದಾಸತ್ವ ಎಲ್ಲಿದೆ? ಆ ದಾಸತ್ವದ ಮೂಲ ಎಲ್ಲಿದೆ? ವಾಸನೆಗಳ ಎಳೆತಕ್ಕೆ ದಿಕ್ಕು ದಿಕ್ಕಿನಲ್ಲಿ ಅಂತ ಬರೀತಾರೆ ಮುಂದಿನ ಸಾಲು. ದಾಸರೋ ನಾವೆಲ್ಲ ಸುನಕನಂದದಿ ಈ ಜಗದಿ, ವಾಸನೆಗಳ ಎಳೆತಕ್ಕೆ ದಿಕ್ಕು ದಿಕ್ಕಿನಲ್ಲಿ, ಒಂದು ದಿಕ್ಕಿನಲ್ಲೆಲ್ಲ, ಎಲ್ಲಾ ದಿಕ್ಕಿನಲ್ಲಿ 360 360 ಡಿಗ್ರಿ ಇಲ್ಲಿ ನಮ್ಮ ಸುತ್ತುವರೆದು ಯಾವ ದಿಕ್ಕಿನಿಂದಾದ್ರೂ ನಮ್ಮನ್ನ ಹಿಡಿದು ಎಳಿತಾ ಇದೆ. ನಾಯಿ ಯಾವ ರೀತಿ ವಾಸನೆ ಬಂದ ಕಡೆಗೆ ಹೋಗುತ್ತದೋ ಆ ರೀತಿ ನಮ್ಮನ್ನು ಹಿಡಿದು ಎಳಿತಾ ಇದೆ. ಆ ವಾಸನೆಯಿಂದ ಬಂದ ಮುಕ್ತರಾಗಕ್ಕೆ ನಾವು ಹಿಡಿಯಿಲ್ಲ. ಜಗತ್ತಿಗೆ ನಾವು ಕಾಣ್ತೀವಿ ಬೈರಾಗಿಗಳು, ವೈರಾಗ್ಯವಂತರು, ಜ್ಞಾನಿಗಳು, ವಿದ್ವಾಂಸರು, ಪಂಡಿತರು ಅಂತ ಕಾಣ್ತೀವಿ, ಪ್ರವಚನಕಾರರು ಅಂತ ಅನ್ಸ್ಕೊಂತೀವಿ, ಶಾಸ್ತ್ರಿಗಳು ಅಂತ ಅನ್ಸ್ಕೊಂತೀವಿ, ಶಾಸ್ತ್ರ ಓದಿದೀವಿ, ವ್ಯಾಕರಣ ಓದಿದೀವಿ, ಛಂದಸ್ಸು ಓದಿದ್ದೀವಿ, ಪುರಾಣಗಳು ಹೇಳ್ತೀವಿ, ಪುರಾಣಗಳನ್ನ ಓದ್ಕೊಂಡಿದ್ದೀವಿ. ಆದ್ರೂ ಸಹಿತ ಆ ಏನು ಓದ್ಕೊಂಡಿದೀವಿ ಅದೇ ತರ 1% ಆದ್ರೂ ನಾವಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲ. ಯಾಕಿಲ್ಲ ಅಂದ್ರೆ ಇಷ್ಟೆಲ್ಲಾ ಓದ್ಕೊಂಡ್ರು ಸಹಿತ, ಇಷ್ಟೆಲ್ಲಾ ಜಗತ್ತಿಗೆ ಬೋಧನೆ ಮಾಡಿದ್ರು ಸಹಿತ ನಮ್ಮೊಳಗೆ ನಮಗಿನ್ನೂ ಆಶಯಗಳು ಉಳ್ಕೊಂಡಿವೆ ಅಂತ ಅನ್ನೋದಕ್ಕೆ DVG ಅವರು ಬರೀತಾರೆ. ಮುಂದುವರೆದು ಬರೀತಾರೆ, ಪಾಶಗಳು ಹೊರಗೆ ಕೊಂಡಿಗಳು ನಮ್ಮೊಳಗೆ ಇಹವು. ಪಾಶ ಅಂದ್ರೆ ಹಗ್ಗ, ಹಗ್ಗ ಹೊರಗಿಡಿದು ಜಗ್ತಾ ಇದೆ ನಮ್ಮನ್ನ. ಕೊಂಡಿ ಒಳಗಿಟ್ಕೊಂಡಿದೀವಿ. ಕೊಂಡಿ ಯಾವಾಗ ಬಿಚ್ಕೊಂತೀವೋ ಹಗ್ಗ ತಂಪಾಡಿ ತಾನೇ ಫ್ರೀ ಆಗುತ್ತೆ. ಅಂದ್ರೆ ಹಗ್ಗ ನಮ್ಮನ್ನ ಎಳೆಯಕ್ಕೆ ಹಗ್ಗ ಇಲ್ದಂಗ ಆಗುತ್ತೆ, ನಾವು ಆರಾಮಾಗಿರ್ಬೋದು. ಕೊಂಡಿ ಒಳಗಿಟ್ಕೊಂಡಿದೀವಿ, ಹಗ್ಗ ಹೊರಗೆ ಬಿಟ್ಕೊಂಡಿದೀವಿ, ಅವು ಎಳಿತಾ ಇವೆ. ಆ ವಾಸನೆಗಳ ಕ್ಷಯ ಮೋಕ್ಷ ಮಂಕುತಿಮ್ಮ ಅಂತ ಬರೀತಾರೆ. ಆ ವಾಸನೆಗಳ ಯಾವಾಗ ನಾಶ ಆಗ್ತಾವೋ ಅವಾಗ ನಮಗೆ ಸಾಕ್ಷಾತ್ಕಾರ ಸಿಗಕ್ ಸಾಧ್ಯ, ಅವಾಗ ನಮಗೆ ಮುಕ್ತಿ ಸಿಗಕ್ ಸಾಧ್ಯ, ಅವಾಗ ನಮಗೆ ಮೋಕ್ಷ ಸಿಗಕ್ ಸಾಧ್ಯ, ಅವಾಗ ನಮಗೆ ಲಿಂಗಾಂಗ ಸಾಮರಸ್ಯ ಅಂತೀವಲ್ಲ ಆ ತರ ಸಿಗಕ್ ಸಾಧ್ಯ. ಇದನ್ನ ಯಾವ ರೀತಿ ಹೇಳಿಬೇಕು? ಕಣ್ಣಿಗೆ ರೂಪ ಅನ್ನೋ ಪಾಶ ಹೇಳ್ತಾ ಇದೆ. ನಮ್ಮ ಜ್ಞಾನೇಂದ್ರಿಯಗಳಲ್ಲಿ ಮೊದಲನೆಯ ಜ್ಞಾನೇಂದ್ರಿಯ, ಎಲ್ಲಾ ಜ್ಞಾನೇಂದ್ರಿಯಗಳಿಗೆ ಅಣ್ಣ ಅನ್ಸ್ಕೊಂಡಿರ್ತಕ್ಕಂಥ ಜ್ಞಾನೇಂದ್ರಿಯ ಕಣ್ಣು. ಅದಕ್ಕೆ ಕಣ್ಣು ನೋಡ್ಬಾರ್ದೆಲ್ಲ ನೋಡುತ್ತೆ, ಏನ್ ನೋಡ್ಬೇಕು ಅದನ್ನ ಬಿಡುತ್ತೆ, ನೋಡ್ಲಾರ್ದೆಲ್ಲ ನೋಡುತ್ತೆ. ತಾನು ಅದಕ್ಕೆ ರೂಪ, ಆ ರೂಪದ ವಾಸನೆ ಕಣ್ಣಿಗೆ ಐತಾ ಇದೆ. ಮೂಗಿಗೆ ಗಂಧ, ಗಂಧ ಅಂದ್ರೆ ವಾಸನೆ. ಮೂಗಿಗೆ ಅದರ ವಾಸನೆ ಹೇಳ್ತಾ ಇದೆ, ಕಿವಿಗೆ ಶಬ್ದ, ಯಾವ ಶಬ್ದ ಕೇಳ್ಕೋಬೇಕೋ ಆ ಶಬ್ದ ಕೇಳಂಗಿಲ್ಲ ನಾವು. ಕೇಳಬಾರ್ದೆಲ್ಲ ಕೇಳ್ತೀವಿ. ಇನ್ನೊಬ್ರು ಸುದ್ದಿ ಬೇಕು, ಇನ್ನೊಂದು ಪ್ರಪಂಚ ಸುದ್ದಿ ಎಲ್ಲ ಬೇಕು, ಅವ್ರ ಸುದ್ದಿ ಬೇಕು, ಇವ್ರ ಸುದ್ದಿ ಬೇಕು, ಎಲ್ಲ ಸುದ್ದಿ ಬೇಕು. ನನ್ನ ಸುದ್ದಿ ನನಗೆ ಬೇಕಾಗಿಲ್ಲ, ಬೇರೆ ಸುದ್ದಿ ನನಗೆ ಬೇಕಾಗೈತೆ. ನನ್ನೊಳಗಿರ್ತಕ್ಕಂಥ ಶಬ್ದನ ಆಲಿಸೋದು ಗೊತ್ತಿಲ್ಲ ನನಗೆ, ನನ್ನೊಳಗಿರ್ತಕ್ಕಂಥ ಅಂತರಂಗವನ್ನು ನೋಡೋದು ಗೊತ್ತಿಲ್ಲ ನನಗೆ. ಸ್ಪರ್ಶ, ಚರ್ಮಕ್ಕ ಸ್ಪರ್ಶ ಸುಖ ಬೇಕಾಗೈತಿ. ಈ ತರ ಶಬ್ದ, ಸ್ಪರ್ಶ, ರೂಪ, ರುಚಿ, ನಾಲಿಗೆಗೆ ಏನೆಲ್ಲಾ ರುಚಿ ಕೊಡ್ತೀವಿ, ಆದ್ರೂ ಕಡಿಮೆ ಆಗ್ತಿಲ್ಲ ನಮ್ಮ ಆಸೆ. ಇನ್ನೂ ನಾಲಿಗೆ ತನ್ನ ರುಚಿಯನ್ನ ಹಿಂಗ್ ಕಡಿಮೆ ಮಾಡಿಕೊಳ್ತಾ ಇಲ್ಲ. ರುಚಿಯಾದದ್ದು ರುಚಿಯಾದದ್ದು ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದೆ. ಹಾಗೇನೆ ಈ ಐದು ಪಂಚ ವಾಸನೆಗಳಿಂದ ಕೂಡಿದಂತ ಮನುಷ್ಯ ಈ ವಾಸನೆಗಳಿಂದ ಯಾವಾಗ ನಿವೃತ್ತಿ ಆಗ್ತಾನೋ ಆವಾಗ ನಿಮಗೆ ಮೋಕ್ಷ ಸಿಗಕ್ಕೆ ಸಾಧ್ಯ ಅಂತ ಡಿವಿಜಿ ಅವರು ಬರೀತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ದೃಷ್ಟಾಂತ ನೆನಪಾಗುತ್ತೆ ನಿಮಗೆ. ಒಂದು ಬೀದಿ ನಾಯಿ ಇತ್ತಂತೆ. ಸಾಮಾನ್ಯ ನಾಯಿ, ಯಾವುದೇ ತರಹದ ಜಾತಿ ನಾಯಿ ಅಲ್ಲ, ಸಾಮಾನ್ಯ ಬೀದಿ ನಾಯಿ. ಪಾಪ ಅದಕ್ಕೆ ಹಸುವಾಗಿರುತ್ತೆ. ತನ್ನ ಹಸಿವನ್ನ ನೀಗಿಸ್ಕೊಳ್ಳೋಕ್ಕೋಸ್ಕರ ಆಹಾರಕ್ಕಾಗಿ ಊರೊಳಗೆ ಹೋಗುತ್ತೆ. ಪ್ರತಿ ಮನೆ ಮನೆಗೆ ಹೋಗುತ್ತೆ. ಪ್ರತಿ ಮನೆ ಮನೆಗೆ ಹೋದ್ರು ಸಹಿತ ಯಾರು ಕೂಡ ಅದಕ್ಕೆ ಊಟ ಹಾಕಲ್ಲ, ಆಹಾರ ಹಾಕಲ್ಲ, ಮಿಕ್ಕಿದ್ದು ಹಾಕಲ್ಲ, ಅಳಸಿದ್ದು ಹಾಕಲ್ಲ, ಯಾವ್ದು ಹಾಕಲ್ಲ. ಬಂದವರೆಲ್ಲ ಓಡಿಸಿದ್ದೇ ಓಡಿಸಿದ್ದು ಮುಂದಕ್ಕೆ. ಬಂದವರೆಲ್ಲ ಮನೆ ಮುಂದೆ ಇದ್ದವರೆಲ್ಲ ಯಾವ ಮನೆಗೆ ಹೋಗುತ್ತೆ ಆ ಮನೆಯವರೆಲ್ಲ ಅದಕ್ಕೆ ಓಡಿಸಿದ್ದೇ ಓಡಿಸಿದ್ದು ಮುಂದಕ್ಕೆ. ಹಿಂಗೆ ಎಲ್ಲ ಇಡೀ ಇಡೀ ಊರು ಎಲ್ಲ ಓಣಿ ತಿರುಗಿ ತಿರುಗಿ ಕೊನೆಗಾದ್ರೂ ಇಡೀ ಇಡೀ ಊರು ಮುಗಿದ್ರು ಸಹಿತ ಅದಕ್ಕೆ ಆಹಾರ ಒಬ್ಬರು ಒಂದು ತುತ್ತು ಆಹಾರ ಹಾಕ್ಲಿಲ್ಲ. ಅದಕ್ಕೆ ಬಹಳ ಬೇಜಾರಾಗುತ್ತೆ. ಇಡೀ ಊರು ತಿರುಗಿದ್ರು ನನಗೊಂದು ತುತ್ತು ಆಹಾರ ಸಿಗ್ಲಿಲ್ವಲ್ಲ, ನನಗೊಂದು ತುತ್ತು ಊಟ ಸಿಗ್ಲಿಲ್ವಲ್ಲ, ನಂದು ಒಂದು ಜನ್ಮನ ಯಾಕೆ ಈ ತರ ನನ್ನ ಜನ್ಮ ಕೊಟ್ಟ ದೇವರು ಅಂತೇಳಿ ದೇವ್ರನ್ನ ಅಲ್ಲ ಅನ್ಕೊಂಡ್ ತಿರ್ಗಾಡ್ಬೇಕಾದ್ರೆ ಅಲ್ಲೊಬ್ಬ ಸಂತ ನಿಂತಿರ್ತಾರಂತೆ. ಆ ಸಂತರನ್ನ ಭೇಟಿ ಆದಾಗ ಕೇಳ್ತಂತೆ, ಮಹಾಸಂತ್ರೆ, ನೀವು ಜ್ಞಾನಿಗಳಂತ ಅನ್ಸ್ಕೊಂಡಿದ್ರಿ, ನನ್ನ ಒಂದು ಸಮಸ್ಯೆ ಇದೆ, ಇಡೀ ಊರು ತಿರುಗಿದ್ರು ಸಹಿತ ಯಾರು ನನಗೊಂದು ತುತ್ತು ಅನ್ನ ಹಾಕ್ಲಿಲ್ಲ, ನನ್ನ ಜನ್ಮ ಇದೆ ಯಾವ ತರ, ಯಾಕೆ ಈ ತರ ಜನ್ಮ ಆಗಿದೆ, ಯಾವ ತರ ನನಗೆ ಹುಟ್ಟು ಈ ತರ ಜನ್ಮ ಹುಟ್ಟು ಸಿಕ್ಕಿದೆ ಅಂತ ಕೇಳಿದಾಗ ಆಮೇಲೆ ಮತ್ತೆ ಹೇಳುತ್ತೆ ನಾಯಿ, ಕೆಲವು ನನ್ನದೇ ಆದಕ್ಕಂತ ಜಾತಿಗಳ ನಾಯಿಗಳಿಗೆ, ಕೆಲವು ನಾಯಿಗಳಿಗೆ ಎಷ್ಟು ಮೂಲ ಸೌಕರ್ಯ ಒದಗಿಸಿದೆಯಾ, ಕೆಲವರಿಗೆ ಗೇಟ್ ಒಳಗಡೆ ಚೈನ ಕಟ್ಟಿ ಹಾಕಿ ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಮೂರೊತ್ತು ಬಿಸ್ಕಿಟು ಫುಡ್ ಅದು ಇದು ಅಂತ ಹಾಕಿ ಸಾಕಿ ಸಲುವಂಗ್ ಮಾಡ್ಕೊಂಡಿದೀಯ. ಕೆಲವರು ಬೈಕ್ ಮೇಲೆ ಕಾರಲ್ಲಿ ಕೂರ್ಸ್ಕೊಂಡು ಹೋಗ್ತಾರೆ, ಅದು ನಾಯಿನೇ, ನನ್ ಜಾತಿನೇ ಕೂರ್ಸ್ಕೊಂಡು ಹೋಗ್ತಾರೆ. ಇನ್ನೂ ಕೆಲವರು ಕೆಲವು ನಾಯಿಗಳನ್ನ ತಮ್ಮ ಬೆಡ್ರೂಮ್ ಅಲ್ಲಿ ತಮ್ಮ ಪಕ್ಕದಲ್ಲಿ ಮಲ್ಸ್ಕೊಂಡು ಅದಕ್ಕೆ ನಿತ್ಯ ಸ್ನಾನ ಮಾಡಿಸೋದು, ಆಹಾರ ಕೊಡೋದು, ಅದಕ್ಕೆ ಮಾಂಸಾಹಾರ ಏನೋ, ಸಸ್ಯಾಹಾರ ಏನೋ, ಅದಕ್ಕೆ ದಷ್ಟಪುಷ್ಟ ಬೆಳೆಯೋದಕ್ಕೆ ಬೇಕಾದಂತ ಎಲ್ಲಾ ಸೌಲಭ್ಯಗಳನ್ನು ಆಹಾರಗಳನ್ನು ಕೊಟ್ಟು ಸಾಕ್ತಾರೆ. ಕೆಲವು ನಾಯಿಗಳ ಹಂಗೆ, ಕೆಲವು ನಾಯಿಗಳ ಹಿಂಗೆ, ಕೆಲವು ನಾಯಿಗಳ ಆ ತರ, ಕೆಲವು ನಾಯಿಗಳು ಈ ತರ. ಆದ್ರೆ ನಾನು ಮಾತ್ರ ಒಂದು ತುತ್ತು ಅನ್ನ ಸಿಗದ ಹಾಗೆ ಅರಿದಾಡ್ತಾ ಇದ್ದೀನಿ. ಯಾಕೆ ಈ ತರ? ನನ್ನಲ್ಲಂತ ತಪ್ಪೇನಿದೆ? ಆ ನಾಯಿಗಳಿಗೆ ಅಂತ ಸೌಕರ್ಯಗಳೇನು? ನನಗೆ ಯಾಕೆ ಈ ತರ ಏನು ಸಿಗದಂತ ಪರಿಸ್ಥಿತಿ ಅಂತ ಕೇಳಿದಾಗ ಸಂತರು ಹೇಳ್ತಾರೆ, ನೋಡಪ್ಪ, ಆ ನಾಯಿಗಳಿಗೆ ಒಂದೊಂದೇ ವಾಸನೆ ಇದ್ದು ಪೂರ್ವಜನ್ಮದ ಪ್ರಕಾರ, ಪೂರ್ವಜನ್ಮದ ಕರ್ಮಾನುಸಾರವಾಗಿ ಒಂದೊಂದೇ ಆಸೆಗಳಿದ್ವು, ವಾಸನೆಗಳಿದ್ವು. ಆ ಒಂದೊಂದೇ ವಾಸನೆಗಳನ್ನು ಈಡೇರಿಸ್ಕೊಳ್ಳೋಸ್ಕೋಸ್ಕರ ದೇವರು ಅವನ ಆಯಾ ಮನೆಗಳಲ್ಲಿ ಬಿಟ್ಟಾನ. ನಿನಗೆ ಲೆಕ್ಕಕ್ಕಿಲ್ಲದಷ್ಟು ವಾಸನೆಗಳದಾವ. ಒಂದು ವಾಸನೆ ಅಲ್ಲ, ಎರಡು ವಾಸನೆ ಅಲ್ಲ, ನೀನು ಎಷ್ಟು ವಾಸನೆ ಈಡೇರ್ಸೋಕ್ಕಾಗಲ್ಲ ದೇವ್ರು ಅಂತೇಳಿ ಮಾಡಿ ದೇವ್ರು ಏನ್ ಮಾಡ್ಯಾನ, ನಿನ್ನ ತಿರ್ಗಾಡ್ಕೊಂಡು ತನ್ನ ವಾಸನೆಗಳನ್ನೆಲ್ಲ ಈಡೇರಿಸ್ಕೊಂಡು ಬಂದ್ಬಿಡ್ಲಿ ಅಂತೇಳಿ ಬೀದಿಗೆ ಬಿಟ್ಬಿಡ ನಿನ್ನ. ಅದಕ್ಕಾಗಿ ನಿನಗೆ ಈ ಜನ್ಮ ಬಂದೈತಿ, ನಿನಗೆ ಆಹಾರ ಸಿಗ್ತಾ ಇಲ್ಲ. ಆವಾಗ ಕೇಳಿದ ತಕ್ಷಣನೇ ನಾಯಿಗೆ ಓ ಇರಬಹುದು, ಸಂತರು ಹೇಳೋದು ನಿಜ, ಹಾಗಾದ್ರೆ ಏನ್ ಮಾಡೋದು ಅಂತೇಳಿ ಹಂಗೆ ತಿರ್ಗಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನಂದು ಒಂದು ಜನ್ಮನ ಥೂ, ನಾನು ಇನ್ಮೇಲೆ ಭಗವಂತನ ಬೇಡ್ಕೊಂಡು ಈ ಜನ್ಮ ಬೇಡಪ್ಪ ತಂದೆ, ಆದಷ್ಟು ಬೇಗ ಈ ಜನ್ಮದಿಂದ ನನಗೆ ಮುಕ್ತಿ ಕೊಟ್ಟು ಒಂದ್ ಒಳ್ಳೆಯ ಜನ್ಮ ಕೊಡುವಂತ ಬೇಡ್ಕೊಳ್ಳೋಣ ಅಂತ ಅನ್ಕೊಂಡು ಹೋಗ್ತಿರ್ಬೇಕಾದ್ರಪ್ಪ ಅಂದ್ರೆ ಒಂದು ತಿಪ್ಪೆ ಸಿಗುತ್ತೆ. ಅದೇ ಬೇಜಾರಲ್ಲಿ ತಿಪ್ಪೆಯಲ್ಲಿ ತನ್ನ ಮುಂಗಾಲನ್ನು ಕೆದರಿ ಏನ್ ಮಾಡ್ತಂದ್ರೆ ಒಂದು ತಗ್ಗು ಮಾಡಿ ಕೆದರಿ ಮಲ್ಕೊಳ್ಳುತ್ತೆ. ನಂದು ಒಂದು ಜನ್ಮನ, ನನಗೆ ಈಗ ನಾನು ಯಾವುದೋ ಒಂದು ಪೂರ್ವ ಜನ್ಮದಲ್ಲಿ ಮಾಡಿದಂತ ಪಾಪಕ್ಕನುಗುಣವಾಗಿ ನನಗೆ ಈ ಜನ್ಮ ಕೊಟ್ಟಿದ್ದಾನೆ, ಕೊಟ್ಟಿದ್ದೇನು ತಪ್ಪಲ್ಲ, ಆದ್ರೆ ಈ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ಒಳ್ಳೆ ಜನ್ಮ, ಒಂದು ಒಳ್ಳೆ ಜನ್ಮ ಕೊಡ್ಲಿ, ಎಲ್ಲ ಸೌಕರ್ಯ ಸಿಗ್ತಕ್ಕಂತ, ಎಲ್ಲ ಸೌಲಭ್ಯ ಸಿಗ್ತಕ್ಕಂಥ ಜನ್ಮ ಸಿಗ್ಲಿ ಅಂತೇಳಿ ನಾನು ಕೇಳೋಣ ಅಂತೇಳಿ ಮಲ್ಕೊಳ್ಳುತ್ತೆ. ಮಲ್ಕೊಂಡಿದ್ದ 5 ನಿಮಿಷ ಆಗಿಲ್ಲ, ಅದ್ರ ಪಕ್ಕದಲ್ಲಿ ಒಂದು ಆಗಿನ ಕಾಲದಲ್ಲಿ ಈಗಿನ ಕಾಲದಲ್ಲಿ ಅನ್ಕೊಳ್ಳೋಣ, ಈ ಗರ್ಭಿಣಿ ಸ್ತ್ರೀಯರಿಗೆ 6 ತಿಂಗಳು ತುಂಬಿದಾಗ ತವ್ರ ಮನೆಯಿಂದ ಬಯಕೆ ಬುತ್ತಿ ಅಂತ ತಗೊಂಡ್ಕೊಂಡು ಹೋಗ್ತಾರೆ. ಆ ಬಯಕೆ ಬುತ್ತಿ ತಗೊಂಡು ಹೋಗ್ಬೇಕಾದ್ರೆ ಎಲ್ಲಾ ತರದ ಖಾದ್ಯಗಳು, ಪ್ರಸಾದ ಪದಾರ್ಥಗಳು, ಆಹಾರ ಪದಾರ್ಥಗಳು ಇರ್ತವೆ. ಸಿಹಿ ಇರುತ್ತೆ, ಖಾರ ಇರುತ್ತೆ, ಹುಳಿ ಇರುತ್ತೆ, ನಾನಾ ತರ ರುಚಿಕಟ್ಟಾದಂತ ಪದಾರ್ಥಗಳನ್ನು ತಗೊಂಡು ಹೋಗ್ತಿರ್ತಾರೆ. ಈಗಿನ ಕಾಲದಲ್ಲಿ ಆದ್ರೆ ಟ್ರ್ಯಾಕ್ಟರ್ ತಗೊಂಡು ಹೋಗ್ತಿರ್ತಾರೆ ಅನ್ಕೊಳ್ಳೋಣ. ಆ ತಿಪ್ಪೆ ಪಕ್ಕ ಟ್ರ್ಯಾಕ್ಟರ್ ಹೋಗ್ಬೇಕಾದ್ರೆ ಟ್ರ್ಯಾಕ್ಟರ್ ತುಂಬಾ ಎಲ್ಲ ಪದಾರ್ಥಗಳು ಇರ್ತವೆ. ಆ ತಿಪ್ಪೆ ಪಕ್ಕ ನಾಯಿ ಮಲಗಿದಂತ ತಿಪ್ಪೆ ಪಕ್ಕ ಟ್ರ್ಯಾಕ್ಟರ್ ಹೋಗ್ಬೇಕಾದ್ರಪ್ಪ ಅಂದ್ರೆ ಆ ಎಲ್ಲಾ ಪದಾರ್ಥಗಳ ವಾಸನೆ ನಾಯಿಗೆ ಮೂಗಿಗೆ ಬಡಿಯುತ್ತೆ. ನಾಯಿ ಮೂಗಿಗೆ ಬಡಿದ ತಕ್ಷಣನೇ ಜಾಗೃತ ಆಗುತ್ತೆ. ಇದು ಜಾಗೃತ ಆಗಿ, ಓ ಇಲ್ಲೇನೋ ಇದೆ, ಇಲ್ಲೇನೋ ಹೋಗ್ತಾ ಇದೆ, ಅದ್ರಲ್ಲಿ ನನಗೆ ಏನಾದ್ರು ಸಿಗಬಹುದು ಅಂತೇಳಿ ಆ ಟ್ರ್ಯಾಕ್ಟರ್ ಬೆನ್ನತ್ತುತ್ತೆ. ಟ್ರ್ಯಾಕ್ಟರ್ ಮುಂದೆ ಮುಂದೆ, ಈ ನಾಯಿ ಹಿಂದಿಂದೆ, ಟ್ರ್ಯಾಕ್ಟರ್ ಮುಂದೆ ಮುಂದೆ, ಈ ನಾಯಿ ಹಿಂದಿಂದೆ. ಟ್ರ್ಯಾಕ್ಟರ್ ಎಲ್ಲಿ ತನಕ ಹೋಗುತ್ತೆ? ಆ ಯಾವ ಊರಿಗೆ ಹೋಗ್ಬೇಕೋ ಆ ಊರಿಗೆ ಹೋಗಿ ತಲುಪುತ್ತೆ. ಅದರಿಂದ ಈಗ ನಾಯಿ ಹೋಗುತ್ತೆ. ಆ ಟ್ರ್ಯಾಕ್ಟರ್ ಹೋದಾಗ ಆ ಊರಿನ ನಾಯಿಗಳು ಈ ನಾಯಿನ ಹತ್ರಕ್ಕೆ ಬರಕ್ ಬರಲ್ಲ.
ಒಂದ್ ಓಣಿ ನಾಯಿಗೆ ಇನ್ನೊಂದು ನಾಯಿಗೆ ಓಣಿ ಹೋದ್ರೇನೆ ಸಹಿಸಲ್ಲ. ಅಂದ್ರೆ ಒಂದೂರಿನ ನಾಯಿ ಇನ್ನೊಂದು ಊರಿಗೆ ಹೋದ್ರಪ್ಪ ಅಂದ್ರೆ ಆ ನಾಯಿಗಳಲ್ಲಿ ಏನ್ ಮಾಡ್ತವೆ, ಬೊಗಳಿ ಕಚ್ಚಕ್ ಬಂದು ವಾಪಸ್ ತಮ್ಮ ಪಡಿತಾನೆ ವಾಪಸ್ ಕಳಿಸ್ತವೆ. ಅಲ್ಲಿಂದ ಮತ್ತೆ ವಾಪಸ್ ಬರುತ್ತೆ, ಏನು ಸಿಗಲ್ಲ ನಾಯಿಗೆ, ಮತ್ತೆ ವಾಪಸ್ ಬರುತ್ತೆ. ವಾಪಸ್ ಬಂದು ಮತ್ತೆ ಅದೇ ತಿಪ್ಪೆಯಲ್ಲಿ ಅದೇ ತಗ್ಗಲ್ಲಿ ಮಲಗುತ್ತೆ. ಥೂ, ನಂದು ಒಂದು ಜೀವನನ, ನಂದೊಂದು ಜನ್ಮನ ಅಂತೇಳಿ ಮತ್ತೆ ಮಲಗುತ್ತೆ. ಅದೇ ತರ ಮತ್ತೆ ಇನ್ನೊಂದು ಏನೋ ಒಂದು ಪದಾರ್ಥ ಬರುತ್ತೆ, ಅದರಿಂದ ಹೋಗುತ್ತೆ, ಮತ್ತೆ ವಾಪಸ್ ಅಲ್ಲಿ ಏನು ಸಿಗಲ್ಲ, ಮತ್ತೆ ವಾಪಸ್ ಬರುತ್ತೆ. ಮತ್ತೆ ಅದೇ ತರ ಇನ್ನೊಂದು ಏನೋ ಒಂದು ವಾಪಸ್ ವಾಸನೆ ಬರುತ್ತೆ, ಅದರಿಂದ ಹೋಗುತ್ತೆ, ಅಲ್ಲಿ ಏನು ಸಿಗಲ್ಲ, ಮತ್ತೆ ವಾಪಸ್ ಬರುತ್ತೆ. ವಾಪಸ್ ಬಂದು ಅದೇ ತಿಪ್ಪೆಯಲ್ಲಿ ಮಲಗುತ್ತೆ. ನಾವು ಕೂಡ ಈಗ ಹೆಂಗಾಗಿದೀವಪ್ಪ ಅಂದ್ರೆ ಆ ನಾಯಿಯ ಉದಾಹರಣೆಯ ಸಹಿತ ಆ ನಾಯಿಯ ಜೀವನವನ್ನು ನಾವು ಹೋಲಿಸ್ಕೊಂಡ್ರೆ, ನಮ್ಮನ್ನು ಹೋಲಿಸ್ಕೊಂಡ್ರಪ್ಪ ಅಂದ್ರೆ ನಾವು ಕೂಡ ಅಲ್ಲಿ ಏನೋ ಸಿಗುತ್ತೆ, ಇಲ್ಲೇನೋ ಸಿಗುತ್ತೆ, ಇದರಿಂದ ಏನೋ ಆಗುತ್ತೆ, ಅದರಿಂದ ಏನೋ ಆಗುತ್ತೆ. ಶಬ್ದದ ರುಚಿಗೆ, ಶಬ್ದದ ವಾಸನೆಗೆ ಹೋಗ್ತಾ ಇದ್ದೀವಿ, ರುಚಿಯ ವಾಸನೆಗೆ ಹೋಗ್ತಾ ಇದ್ದೀವಿ, ಗಂಧದ ವಾಸನೆಗೆ ಹೋಗ್ತಾ ಇದೀವಿ, ಸ್ಪರ್ಶದ ವಾಸನೆಗೆ ಹೋಗ್ತಾ ಇದೀವಿ. ಈ ಎಲ್ಲಾ ವಾಸನೆಗಳು ಯಾವಾಗ ನಮ್ಮಲ್ಲಿ ಕೈ ಬಿಟ್ಟು ಹೋಗ್ತಾವೋ ಆವಾಗ ನಮಗೆ ನೆಮ್ಮದಿ ಸಿಗಕ್ ಸಾಧ್ಯ, ಶಾಂತಿ ಸಿಗಕ್ ಸಾಧ್ಯ, ಆ ದಾರಿಯಲ್ಲಿ ಹೋದಾಗ ಸಾಕ್ಷಾತ್ಕಾರ ಸಿಗಕ್ ಸಾಧ್ಯ. ಇಲ್ಲ ಅಂದ್ರೆ ಇದು ಯಾವುದೇ ರೀತಿಯಿಂದ ನಿಮಗೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನ DVG ಅವರು ತಮ್ಮ 4 ಸಾಲುಗಳಲ್ಲಿ ದಾಸರೋ ನಾವೆಲ್ಲ ಸುನಕನಂದಡಿ ಈ ಜಗದಿ ವಾಸನೆಗಳ ಎಳೆತಕ್ಕೆ ದಿಕ್ಕು ದಿಕ್ಕಿನಲ್ಲಿ ಕೊಂಡಿಗಳು ಹೊರಗೆ ಪಾಸಗಳು ಹೊರಗೆ ಕೊಂಡಿಗಳು ನಮ್ಮೊಳಗೆ ಇರುವವು, ವಾಸನಾಕ್ಷಯ ಮಂಕುತಿಮ್ಮ ಅನ್ನೋ 4 ಸಾಲುಗಳು ಬರೆದಿದ್ದಾರೆ ಅನ್ನೋದನ್ನ ನನ್ನದೇ ಆದ ಮಾತುಗಳಲ್ಲಿ ನಾನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನಿಮ್ಮ ಈ YouTube channel Sadbodha YouTube channel ಅಲ್ಲಿ ಎಲ್ಲಾ ಕೇಳುಗರಿಗೆ ನನ್ನ ಶರಣ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರಿಗೆ ಪಂಚೇಂದ್ರಿಯಗಳ ಬಗ್ಗೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಸ್ಪರ್ಶ, ರೂಪ, ರಸಗಂಧಂತೆ ಪಂಚ ವಿಷಯಗಳ ಬಗ್ಗೆ ನಮ್ಮ ನಿಮ್ಮೆಲ್ಲರಿಗೆ ವಿಶೇಷವಾಗಿ ಜ್ಞಾನ ತಿಳಿಯುವಂತೆ ಹೇಳಿಕೊಟ್ಟ ಸರ್ಗೆ ನಿಮ್ಮ ಪರವಾಗಿ ನಮ್ಮ ಪರವಾಗಿ ಅವರೆಲ್ಲ ಸಣ್ಣ ಸಣ್ಣ ಅಂತ ತಿಳಿಸುತ್ತಾ ಅವ್ರು ಹೇಳಿದ್ರು ಒಂದು ಮಾತು. ಅವ್ರ ಅನಿಸಿಕೆ ಹೆಂಗಿತ್ತಂತಂದ್ರೆ, ಕಣ್ಣು ಮೀಸಲು ಶಿವನ, ನಾಲಿಗೆ ಮೀಸಲು ಶಿವನ, ಕಿವಿ ಮೀಸಲು ಶಿವನ, ನಾಸಿಕ ಮೀಸಲು ಶಿವನ, ಮೀಸಲು ಬೇಸರವಾಗದಂತಿದ್ದಡೆ ಆತನೇ ಜಗದೀಶ ಕಾರಣ ರಾಮನಾಥ್ ಅಂತ. ಅಂದ್ರೆ ಎಲ್ಲ ಕಣ್ಣು ಮೀಸಲಾಗಿರ್ಬೇಕು ಅಂದ್ರೆ ಕೆಟ್ಟ ನೋಡಿರ್ಬಾರ್ದು, ಕಿವಿ ಮೀಸಲಾಗಿರ್ಬೇಕು ಅಂದ್ರೆ ಕೆಟ್ಟ ಶಬ್ದ ಕೇಳಿ ಜಗಳಕ್ಕೆ ನಿಂದಿರ್ಬಾರ್ದು. ನೋಡ್ರಿ, ರುಚಿ ನಾಲಿಗೆ ಇಚ್ಚಿಚ್ಚಿ ಬಂದದ್ದೆಲ್ಲ ಬಯಸಿ ತಿನ್ನಬಾರ್ದು, ಮತ್ತೆ ಶರೀರಕ್ಕೆಲ್ಲ ತೊಂದರೆ ಅವು. ಅಕಸ್ಮಾತ್ ಮತ್ತೆ ಎಲ್ಲ ಇವು ಅದಕ್ಕೆಲ್ಲ ಪ್ರಭುದವ್ರ ಒಂದ್ ಕಡೆ ಹೇಳ್ತಾರೆ, ಕಣ್ಣ ಕಾಡಿನೋಳು ಬಿದ್ದ ಇದ್ದಾವೆ 5 ಎಣಗಳು. ಆ ಎಣಗಳಿಗೆ ಬಂದು ಬಂದು ಅಳುವ ಬಳಗ ಘನವಾದ ಕಾರಣ. ಕಾಡನ್ನ ನೊಂದದು ಎಣನು ಬೇಯದು, ಮಾಡ ಉರಿಯಿತ್ತು ಗುಹೇಶ್ವರ ಅಂತಾರೆ. ಪಂಚ ವಿಷಯಗಳು ಇವಾಗ ಹೇಳಿದ್ರು ಸರ್ ನಮ್ಮ ನಿಮ್ಮೆಲ್ಲರಿಗೆ. ಪಂಚ ವಿಷಯಗಳು ರೂಪ, ರಸ, ಗಂಧ, ಸ್ಪರ್ಶ ಅಂತ ಏನಿದಾವಲ್ಲ ಇವು ಶಬ್ದ, ಅವೆಲ್ಲವೂ ಪಂಚ ವಿಷಯಗಳು 5 ಎಣ ಇದ್ದಂಗಂತವು. ಬಂದು ಬಂದು ಅಳುವ ಬಳಗ ಘನವಾದ ಕಾರಣ. ಅದಕ್ಕಾಗಿ ಅಳಕತ್ಬಿಟ್ಟಿದ್ದು ಜಗತ್ತಿನೆಲ್ಲ ರೋಸ ಮಂದಿ, ನನಗೆ ಬೇಕು ನನಗೆ ಬೇಕು ಅಂತೇಳಿ. ಮತ್ತೆ ಅದು ಜಗ್ಗಿ ಉರಿಯಕತ್ತೈತಿ, ಅದು ಬೆಂಕಿನ ನಂದೋಲ್ದು, ಸಂಸಾರದ ಬೆಂಕಿ ನಂದೋಲ್ದು ಎಣನ ಸುಡೋಲು. ಮಾಡ ಉರಿತು ಗುಹೇಶ್ವರ ಅಂದ್ರೆ ಆಯುಷ್ ಹಂಗ ಹೋಗಕತ್ಬಿಡುತ್ತೆ, ಅದು ನಿಂದ್ರಂಗಿಲ್ಲ ಆಯುಷ್. ಅದರಂತೆ ನಾವೇನ್ ಮಾಡ್ಬಿಟ್ಟು ವಿಷಯ ಎಂಬ ಇದಕ್ಕ ಮಾರು ಹೋಗಿ ನಮ್ಮ ಸಂಸಾರವನ್ನೆಲ್ಲ ಜ್ಞಾನವನ್ನು ಮರೆತು ಅಜ್ಞಾನಕ್ಕೆ ಬಿದ್ದು ಕರ್ಮ ನರಕಕ್ಕೆ ಹೋಗಕತ್ತಿಬಿಟ್ಟಿವಂತೆ. ಒಂದು ಉದಾಹರಣೆ ಹೇಳ್ತಾರೆ. ಈಗ ಹೇಳಿದ್ರು ನಾಯಿ ಬಗ್ಗೆ ಉದಾಹರಣೆ ಕೊಟ್ಟರು. ಬೇಕಾದಂಗ ಮನೆ ಒಳಗಿರ್ತಕ್ಕಂಥ ಸಾಕಿದ ನಾಯಿಗೆ ಅಮೃತ ಅನ್ನ ಊಟ ಮಾಡಿಸ್ತಿದ್ರು. ಹಾಗೆ ವಾಕಿಂಗ್ ಅಂತ ಹಿಡ್ಕೊಂಡು ಹೋಗ್ತಾರೆ, ಬೆಳಗ್ಗೆ ಮುಂಜಾನೆ ಯಾವಾಗ ಹಿಡ್ಕೊಂಡು ಹೋಗ್ತಿರ್ತಾರೆ.
ಹೌದು.
ಅವಾಗ ಅದೇನ್ ಮಾಡ್ರ, ಅಕಸ್ಮಾತ್ ಕೈ ಬಿಟ್ಟನ ಸ್ವಲ್ಪ ಏನೋ ಪುಷ್ಕೈತೆ, ಕೈ ಬಿಟ್ಟು ಆ ಪಸ ಪಸ ಅದು ಕಾರಣಕ್ಕೆ ಹೋಗ್ಬಿಡುತ್ತೆ ನಾಯಿ. ಅಲ್ಲಿ ಒಂದು ಎಲುಬು, ಎಣದ ಎಲುಬು ಸಿಕ್ಬಿಡುತ್ತೆ ಒಂದು, ಅಲ್ಲೇ ತಿನ್ನಕತ್ತಿ ಬಿಡುತ್ತೆ ಅದನ್ನ. ಅದು ಒಣ ಎಲುಬು, ಅದು ತಿಂದು ತಿಂದು ಅದು ಜಗ್ದಂಗೆಲ್ಲ ಜೀಪ್ದಂಗೆಲ್ಲ ಅದು ಸ್ವಾಟಿ ಹರಿದು ರಕ್ತ ಬರಕತ್ತೈತಿ ಹೊರತಾಗಿ ಅದ್ರಾಗ ಏನಿಲ್ಲ, ಅದ್ರಾಗ ಅದು ರುಚಿ ಕಂಡಂಗೆ ಆಗ್ಬಿಡುತ್ತೆ. ಇದು ಎತ್ತ ಹೋತಪ್ಪ ನಾಯಿ, ಇದು ಎತ್ತ ಹೋತ ಮಾಲೀಕ ಬಂದ್ ಕಸಿ ಕರಿತೇನ ಬಾರ ಮರ ಇತ್ತ ಆತ ಕಾಡ್ನ್ಯಾಕ ಹೋಗೋದು ಸುಡ್ಗಾಡ್ ಜಾಗ ಅಂತ ಅಂತ ಆತಂತನ ಆತಗ ಹೇಳ್ತೈತೆ ಅಂತ ನಾಯಿ, ಭಾಳ ಮೋಸ ಮಾಡಿ ನೀನಂತತಿ. ಯಾಕಂತಂದ್ರ ಇಂಥ ರುಚಿ ಐತಿ ಇಲ್ಲಿ ಹೊರಗ, ನೀನ್ ಮನೆ ಕರ್ಕೊಂಡು ಹೋಗಿ ಅದನ್ನ ಮಾಡ್ದೆ ಇದನ್ನ ಮಾಡ್ದೆ ಅಂತ ಹಾಕಿದಿ, ಇಂಥ ನನ್ಗೆ ಗೊತ್ತಿದ್ದಿಲ್ಲ ಬಿಡು, ಮೊದ್ಲು ಏನಪ್ಪ ಅಂದ್ರೆ ಇಂಥ ಸವಾಸನ ಮಾಡ್ತಿದ್ದಿಲ್ಲ ಅಂತಂತ ಅಷ್ಟು ರುಚಿ ಐತೆ ಅಂತ ಅದು.
ಹ್ಮ್.
ನಾನು ಮೋಸ ಮಾಡಿ ನನಗೆ ಇನ್ನು ಗದ್ದಲಕ್ಕೆ ಎಬ್ಬಿಸ್ಬಿಟ್ಟು ನೀನು ಆತ್ ನಿಮ್ಮ ಮನೆಗೆ ಬರಲ್ಲ ಅಂತಂತ. ಅದರಂತೆ ಪರಮಾತ್ಮ ಏನ್ ಮಾಡಿಬಿಟ್ಟ, ನಾವು ಒಳ್ಳೊಳ್ಳೆ ನೀವು ಜ್ಞಾನ ನಮಗೆ ಹೋಲಿಕೆ ಕೊಡ್ತಾರೆ, ಅದನ್ನು ಒಳ್ಳೊಳ್ಳೆ ಜ್ಞಾನ ತಿಂದು ವಿಶೇಷವಾಗಿ ಅಮೃತ ಊಟ ಮಾಡಿ ಸಸ್ಯಾಹಾರಿಗಳಾಗಿ ನಮ್ಮ ಸನ್ನಿಧಿಗೆ ಬರ್ರಿ ಅಂತ ಭಗವಂತ ಅನ್ನಕತ್ತಾನ. ಅಕಸ್ಮಾತ್ ನಾವು ಕೊಸಿರಿ ಬಂದ್ಬಿಟ್ಟಿವಿ ಅಂತ ಸಂಸಾರ ಗದ್ದಲಕ್ಕೆ ಕಾಡ್ನ್ಯಾಗ ಬಂದು ಯಾವ್ದನ್ನ ವಿಷಯ ಅಂತಕ್ಕಂಥ ಎಲುಬು ಸಿಕ್ಬಿಟ್ಟ ನಮ್ಗೆ, ಅದ ರುಚಿ ಐತೆ ರುಚಿ ಐತೆ ಅಂತ ತಿನ್ನಕತ್ಬಿಟ್ಟಿವಂತ. ಈಗ ಯಾರನ್ನ ಒಳ್ಳೇದೈತಿ ಬರ್ರಿ ಅಂತ ಕರೆದ್ರ ನಾಯಿ ಹಂಗಂತದ ನಮಗೆ ಮೋಸ ಮಾಡಿದ್ನೇನಂತಂತಲ್ಲ. ಅದ್ರಂಗ ಆ ಭಗವಂತ ನಿಮ್ ತಗಿ ಏನೈತಿ ಬಂದ್ರು ಬರೀ ಸಪ್ಪಗ ಏನಿಲ್ಲ ನಿಂತಕ್ಕ, ನೀನು ಬರೀ ಖಾಲಿ ಏನಿಲ್ಲ ನಿಂತಕ್ಕ, ನೀನು ಮನುಷ್ಯ, ನೀನು ನಿಮ್ಮ ಮುಕ್ತಿನ ವಲ್ಯ, ನಾನು ಪುನಃ ಸಂಸಾರ ಎಂಬ ತೆಕ್ಕಿ ಬಂದ್ಬಿಟ್ಟಿವಿ ನಾವು ಬುಡಕ ಒಲ್ಲಿವಿ.
ಅದೇನಂದ್ರಲ್ಲ, ಕಂಬ ಹಿಡ್ಕೊಂಬಿಟ್ರೆ ನಾವು ತೆಕ್ಕಿ ಬಡ್ದು ಕಂಬ ಬಿಡೋದಪ್ಪ ಅಂತಂದ್ರಂತ, ಒಳ್ಳೆ ಮಾತು ಕೇಳಂಬಾರಪ್ಪ ಅಂತಂದ್ರೆ ನಾವು ಹಿಡ್ಕೊಂಡು ಕಂಬದ ಒಂದು ಮಾಡ್ತೀವಿ. ಅದರಂತೆ ಇವತ್ತಿನ ವಿಷಯ ವಿಶೇಷವಾಗಿ ಹೇಳಿದ್ರು, 5 ಪಂಚ ಇಂದ್ರಿಯಗಳ ಬಗ್ಗೆ ಹೇಳಿದ್ರು. ಅವೇನಿಲ್ಲ, ಅವು ಕಣ್ಣು ಶಿವಲಿಂಗ ಆಗ್ಬೇಕು, ಕಿವಿ ಪ್ರಸಾದಲಿಂಗ ಆಗ್ಬೇಕು, ನಾಲಿಗೆ ಗುರುಲಿಂಗ ಆಗ್ಬೇಕು, ಮೂಗು ಆಚಾರಲಿಂಗ ಆಗ್ಬೇಕು, ಸ್ಪರ್ಶ ಅಥವಾ ಪಾದ ಜಂಗಮಲಿಂಗ ಆಗ್ಬೇಕು, ಸರ್ವಾಂಗ ಏನಂತಿಲ್ಲ ಮಹಾಲಿಂಗ ಆಗ್ಬೇಕು. ಅದರಿಂದ ಮುಕ್ತಿ ಸಿಕ್ಬಿಡುತ್ತೆ. ಅದರಿಂದ ಮುಕ್ತಿ ಸಿಗ್ಬೇಕಾತಪ್ಪ ಅಂದ್ರೆ ಇಂಥವ್ರ ಸಾರದ್ರಲ್ಲ ಇಂಥವ್ರ ಮಾತು ಕೇಳಿ ಆ ಸತ್ಸಂಗದಾಗ ಭಾಗವಹಿಸಿ ನಮ್ಮ ಜನ್ಮ ಪಾವನ ಮಾಡ್ಕೊ ಅಂತೇಳಿ ಇಟ್ಟತನ ನಮ್ಮ ನಿಮ್ಮೆಲ್ಲ ಜ್ಞಾನ ನೀಡ್ತಕ್ಕಂಥ ನಿಮ್ಮ ಪರವಾಗಿ ನಮ್ಮ ಪರವಾಗಿ ಅವರಿಗೆ ಸಣ್ಣ ಸಣ್ಣ ಅಂತಂದು ಹೇಳ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಎಲ್ಲರಿಗೂ ಸಣ್ಣ ಶರಣಾರ್ಥಿಗಳು.